ಮಾಡಿದೆ ನೋಡಿ ಅಣ್ಣ.
ಮಾಡಿದ್ರಾ?
ಹಾಂ, ನೋಡಿದ್ರಾ? ನೋಡಿ.
ಓಕೆ, ಒಳ್ಳೆಯದು. ನೋಡ್ತೀನಿ, ಚೆಕ್ ಮಾಡ್ತೀನಿ ಒಂದು ಸಲ. ಇನ್ನೊಂದು ಇನ್ನೊಂದು ಸಲ ನನ್ನ ನನ್ನ ವಿಡಿಯೋ ಯಾವುದೇ ಥರ ನಿನ್ನ ಪೇಜಲ್ಲಿ ಕಾಣಿಸ್ಬಾರದು.
ನೋಡಿ. ಅಲ್ಲ, ನಾನು ಹಾಕಿಲ್ಲಲ್ಲ, ನನಗೆ ಗೊತ್ತಿಲ್ಲ ಅಂತ ನಾನು ಹಾಕಿದ್ದೀನಿ.
ಗೊತ್ತಿಲ್ಲಲ್ಲ, ಗೊತ್ತಿದ್ದು ಹಾಕಿದ್ಯಾ. ನಾನು ಒಂದು ಸಲ ನಿಮಗೆ ವಾರ್ನ್ ಮಾಡಿದ್ದೆ, ಆದರೂ ನೀನು ಗೊತ್ತಿದ್ದೋ ಗೊತ್ತಿಲ್ಲ ನನಗಂತೂ ಗೊತ್ತಿಲ್ಲ.
ಅಣ್ಣ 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 ನಾನು ಹೇಳ ಅಣ್ಣ ನೀನು.
ನಾನು ಅದಕ್ಕೆ ಡೈರೆಕ್ಟಾಗಿ ನಿನಗೆ ಫೋನ್ ಮಾಡಿದ್ದು.
ಆಯ್ತು ಬಿಡಣ್ಣ, ಓಕೆ. ನಾನು ಅದು ಕದ್ದು ಹಾಕೋದು ತಪ್ಪದ ಬಂತು ಗೊತ್ತು.
ಹ್ಞೂ.
ಮೊದಲಿಗೆ ನೀವು ಅದು ಯೂಟ್ಯೂಬಲ್ಲಿ ನಾನು ಹಾಕ್ತಿದ್ದೆ, ಅವಾಗ ನೀವು ಯೂಟ್ಯೂಬಲ್ಲಿ ಸೈಬರ್ ಕಂಪ್ಲೇಂಟ್ ಆಗುತ್ತೆ ಅಂತೇಳಿ ಅಪ್ಲೋಡ್ ಮಾಡಿದ್ರಲ್ಲ ಒಂದು ವಿಡಿಯೋ, ಅದನ್ನು ನೋಡಿಬಿಟ್ಟು ನಾನು ಹಾಕೋದು ನಿಲ್ಲಿಸಿದ್ದೆ.
ಹಾಂ, ಹೌದು, ನಿಲ್ಲಿಸಿದ್ದೆಲ್ಲ, ಅದಕ್ಕೆ ನನ್ಗೆ ಗೊತ್ತಾಯಿತು ನಿಲ್ಲಿಸಿದ್ದೆ.
ಹಾಂ ನಿ
ನೀನು ಯಾವಾಗ ನಿಲ್ಲಿಸಿ ನಿಲ್ಲಿಸಿದ್ದೆ? ಅಕ್ಟೋಬರ್ ಮೂರನೇ ತಾರೀಕಿಂದ ನಿಲ್ಲಿಸಿದ್ದೆ, ಹೌದಾ?
ಹಾಂ ಅಣ್ಣ.
ಅಕ್ಟೋಬರ್ ಮೂರನೇ ತಾರೀಕಿಂದನೂ ಇಲ್ಲಿವರೆಗೆ ನಿಲ್ಲಿಸಿದ್ದೆ. ಈಗ ಎರಡು ಮೂರು ದಿನದನೇ ಮತ್ತೆ ಕಂಟಿನ್ಯೂ ಮಾಡಿದೆ, ಹೌದಾ?
ಹಾಂ ಅಣ್ಣ. ಅಲ್ಲ, ನಾನು ವಿಡಿಯೋ ಅಣ್ಣ ತಕ್ಕೊಂಡಿಲ್ಲ ವಿಡಿಯೋ, ನಾನು ಮೊದಲು ಹಾಕಿದ್ನಲ್ಲ ವಿಡಿಯೋಗಳನ್ನ, ಅದರಲ್ಲಿ ಇವನ ರೀಲ್ ಅಪ್ಲೋಡ್ ಮಾಡಿದ್ದೆ.
ಹಾಂ, ರೀಲು ಅಪ್ಲೋಡ್ ಮಾಡಿದೀಯಾ, ವೀಡಿಯೋ ಅಪ್ಲೋಡ್ ಮಾಡಿದೀಯಾ, ನಾನು ಎಲ್ಲನೂ ನೋಡಿದ್ದೀನಪ್ಪ. ನಾನು ನೋಡಿ ಚೆಕ್ ಮಾಡೇ ನಿನಗೆ ಫೋನ್ ಮಾಡಿದ್ದು.
ಇವಾಗ ಹೊಸ್ದಾಗಿ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಣ್ಣ.
ನಾನು ನಿನಗೆ ಅಕ್ಟೋಬರ್ ಅಕ್ಟೋಬರ್ ಐದನೇ ತಾರೀಕೇ ನಾನು ನಿನಗೆ ಫೋನ್ ಮಾಡಬೇಕಾಗಿತ್ತು. ನಾನು ಎರಡು ಮೂರು ದಿನದನೇ ಒಂದು ಒನ್ ವೀಕ್ವರೆಗೂ ನಾನು ಪೇಜ್ ಚೆಕ್ ಮಾಡ್ತಾ ಇದ್ದೆ.
ಹಾಂ
ಒನ್ ವೀಕ್ವರೆಗೂ ನೀನು ಅಪ್ಲೋಡ್ ಮಾಡಲಿಲ್ಲ.
ಹಾಂ
ಓಕೆ, ಬಿಟ್ಟಿದ್ದಾನೆ ಬಿಡು, ಯಾಕೆ ಹೋಗಲಿ ಅಂತ ನಾನು ಬಿಟ್ಟೆ.
ಹಾಂ ಹಾಂ
ಅದಾದಮೇಲೆ ಈಗ ಎರಡು ಮೂರು ದಿನದಿಂದನೇ ಕಂಟಿನ್ಯೂ ಆಯಿತು. ಅದಕ್ಕೆ ನನಗೆ ಇವತ್ತು ಮಾಡಬೇಕಾಗಿ ಬಂತು.
ಹ್ಞೂ.
ಈಗ
ಅಲ್ಲ, ನಾನು ಅದರಲ್ಲಿ ರೀಲ್ ಅಪ್ಲೋಡ್ ಮಾಡಿದ್ದೆ ಮೊದ್ಲು ಹಾಕಿದ್ನಲ್ಲ
ರೀಲು ಅಪ್ಲೋಡ್ ಮಾಡಿದೀಯಾ, ವೀಡಿಯೋನು ಅಪ್ಲೋಡ್ ಮಾಡಿದೀಯಾ, ಎರಡು ಹೇಳ್ತಿದ್ದೀನಲ್ಲ ನಾನು.
ವಿಡಿಯೋ
ನೀನು ಟೈಮ್ ಕೂಡ ಹೇಳಲಾ?
ಹೊಸ್ದಾಗಿ ಹೊಸ. ಹಾಂ,
ಹಾಂ, ಬೆಳಗ್ಗೆ ಇವತ್ತು ಬೆಳಗ್ಗೆ ಹಾಕಿದೀಯ, ಹೌದಾ? ಬೆಳಗ್ಗೆ ಹಾಕಿದ ಮೇಲೆ ಮತ್ತೆ ರೀಲ್ ರೀಲ್ ಹಾಕಿದ್ಯಾ.
ಅದೇ ರೀಲ್ ಅಣ್ಣ ಅದು.
ಅದು ಹಾಕಿದ ಮೇಲೆ ಒಂದು ಐದು ನಿಮಿಷದ ಮೇಲೆ ಮತ್ತೆ ರೀಲ್ ಅಪ್ಲೋಡ್ ಮಾಡಿದ್ಯಾ.
ಹಾಂ, ರೀಲ್ ಅಣ್ಣ, ಅಲ್ಲಿ ಮೊದ್ಲು ಇರ್ತಾವಲ್ಲ ಅದರಲ್ಲಿ ರೀಲ್ ಅಂತ ಹೊಡೆದ್ರೆ ಅದು ರೀಲ್ ಹೋಗುತ್ತೆ.
ಹ್ಞೂ
ಅದಕ್ಕೆ ರೀಲ್ಸ್ ಅಂತ ಅದು ಅದು ಆ್ಯಡ್ಸ್ ಆ್ಯಂಡ್ ರೀಲ್ಸ್ ಓಪನ್ ಆಗಿತ್ತು ನಂದು.
ಹ್ಞೂ ಹ್ಞೂ
ಅದು ರೀಲ್ ಅಂತ ಬಂತು, ಅದಕ್ಕೆ ಅದನ್ನ ರೀಲ್ ಹೊಡೆದೆ ನಾನು. ಆ ವಿಡಿಯೋ ಮತ್ತೆ ಬೇರೆ ತಗೊಂಡೇ ಇಲ್ಲ ಅವಾಗಿಂತ್ರ.
ಹ್ಞೂ
ಅದೇ ಅದರಲ್ಲಿಯೂ ರೀಲ್ ಅಪ್ಲೋಡ್ ಮಾಡಿದ್ದೆ ನಾನು ಮೊದಲಿನವ.
ಇಲ್ಲ, ವಿಡಿಯೋ ಮೂ ಎರಡು ವಿಡಿಯೋ ಎರಡು ಏನೋ ಮೂರು ವಿಡಿಯೋ ಹಾಕಿದ್ಯಾ. ನಾನು ಅದೇ ನೋಡಿಬಿಟ್ಟೆ ನಿನಗೆ ಫೋನ್ ಮಾಡಿದ್ದು. ಈಗ ನಾನು ಸುಮ್ಮನೆ ಮಾಡಿಲ್ಲ.
ಇಲ್ಲ ಅಣ್ಣ, ವಿಡಿಯೋ ಹಾಕಿಲ್ಲ ಅಷ್ಟೇ ಅದು. ಅದೇನಾ ರೀಲ್ ಅಪ್ಲೋಡ್ ಮಾಡಿದ್ದೀನಿ ಇವಾಗಿನೂ ಅಲ್ಲ, ಮೊದಲು ನಾನು ನೀವು ಇದು ಮಾಡಿದ್ರಲ್ಲ ಅದಕ್ಕಿಂತ ಮೊದಲು ಹಾಕ್ಕೊಂಡಿದ್ದೆ.
ಹಾಂ,
ಅಲ್ಲ, ಇವಾಗ ಅವಾಗಿನೂ ಹಾಕಿದ್ದೆ, ಇವಾಗ ಹೊಳ್ಳಿ ಹಾಕಿದ್ದೆ ಅಲ್ಲ ನಾನು, ಅವನ್ನೇ ಹೊಳ್ಳಿ ರೀಲ್ ಅಪ್ಲೋಡ್ ಮಾಡಿದ್ದೆ ಅದರಲ್ಲಿವೆ.
ವಿಡಿಯೋ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ಯಾ, ಹೋಗಲಿ, ಡಿಲೀಟ್ ಮಾಡಿದೆಯಲ್ಲ, ಪರವಾಗಿಲ್ಲ.
ಹಾಂ
ಇನ್ನೊಂದು ಸಲ ವಿಡಿಯೋ ಹಾಕಕ್ಕೆ ಹೋಗಬೇಡ.
ಹಾಂ, ಹಾಕಲ್ಲ ನಾನು, ಯಾಕೆ ಹಾಕಲ್ಲ, ನನಗೆ ಗೊತ್ತು.
ಇಲ್ಲ ಇಲ್ಲ ಇಲ್ಲ, ನಾನು ಇವಾಗ ಫೋನ್ ಮಾಡಿದ್ದೀನಿ. ಇಲ್ಲ, ಡೈರೆಕ್ಟಾಗಿ ನಿಮ್ಮ ತಂದೆ ಅದಲ್ಲ ಸಂಗಪ್ಪ, ಹೌದಲ್ಲ, ಅವ್ರ ಹತ್ರನೇ ಬಂದು ಮಾತಾಡ್ತೀನಿ, ಮಾತಾಡಬೇಕಾಗತ್ತೆ.
ಹ್ಞೂ ಹಾಂ ಹಾಂ ಅಣ್ಣ. ಹಾಂ,
ಹ್ಞೂ,
ಆಯ್ತಣ್ಣ, ಇದು ಡಿಲೀಟ್ ಮಾಡಿದ್ನಲ್ಲ ಇವಾಗ.
ಆಯ್ತು, ಡಿಲೀಟ್ ಮಾಡಿದೆ ಇವಾಗಿಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಏನಾದರೂ ಅಪ್ಲೋಡ್ ಆದರೆ ಅಂತ ಹೇಳಿದೆ ನಾನು.
ನಾನು ಯಾಕೆ ಅಪ್ಲೋಡ್ ಮಾಡ್ಬೇಕಣ್ಣ, ಇನ್ನು ಇನ್ನು ಯಾಕೆ ಅಪ್ಲೋಡ್ ಮಾಡಬೇಕು?
ನೋಡೋಣ, ನಾನು ನೋಡ್ತಿರ್ತೀನಿ, ಅಬ್ಸರ್ವ್ ಮಾಡ್ತಿರ್ತೀನಿ ಎಲ್ಲನೂ.
ಮಾಡಿ ಅಣ್ಣ. ನನಗೆ ಅದು ನಾನು ವಿಡಿಯೋ ಹಾಕೋದೇ ಬಿಟ್ಟಿದ್ದೆ, ಅದು ಇವತ್ತು ರೀಲ್ ಅಪ್ಲೋಡ್ ಮಾಡಿದ್ದೀನಿ ನಿನ್ನೆ ಮತ್ತು ಇವತ್ತು ಮಾಡಿದ್ದೀನಿ, ಹೋತೀನಿ ನಾನು ಇಲ್ಲ.
ಹ್ಞೂ ಮಾಡಿ. ಹಾಂ, ನಿನ್ನೆ ಇವತ್ತು ನಾನು ನಿನ್ನೆ ಇವತ್ತು ನೋಡಿದ ಸಲುವಾಗಿ ನಾನು ಇವತ್ತು ಫೋನ್ ಮಾಡಿದ್ದು.
ಹಾಂ.
ಹ್ಞೂ ನಾನು ಇಲ್ಲಿ ನಾನು ಹೇಳ್ತಿದ್ದೀನಲ್ಲ ನಿನಗೆ, ಅಕ್ಟೋಬರ್ ಐದನೇ ತಾರೀಕೆ ನಿನಗೆ ಫೋನ್ ಮಾಡಬೇಕಾಗಿತ್ತು ನಾನು.
ಹಾಂ.
ನೀನು ಕಂಟಿನ್ಯೂ ಆಗದೆ ಕಂಟಿನ್ಯೂ ಆಗಲಿಲ್ಲಲ್ಲ, ಡೈಲಿ ಒಂದು ವಿಡಿಯೋ ಬರ್ತಿತ್ತು, ಕಂಟಿನ್ಯೂ ಆಗಿಲ್ಲ ಆಗಿಲ್ಲ ಬಿಡು ಬಿಟ್ಟಿದ್ದಾನೆ ಅಂತ ನಾನು ಬಿಟ್ಟಿದ್ದೆ ಫೋನ್ ಮಾಡೋದು.
ಹಾಂ. ಹಾಂ. ಹಾಂ.
ಯಾವಾಗ ಈಗ ಎರಡು ದಿನದಿಂದನೇ ಕಂಟಿನ್ಯೂ ಆಯ್ತಲ್ಲ, ಅದಕ್ಕೆ ನಾನು ಇವತ್ತು ಫೋನ್ ಮಾಡಬೇಕಾಗಿತ್ತು.
ಹಾಂ. ಆಯ್ತು ಅಣ್ಣ, ಓಕೆ.
ಹ್ಞೂ ಎಲ್ಲಿರೋದು? ಹಂಚಿನಾಳಲ್ಲಿ ಇರೋದು ಈಗ?
ಇಲ್ಲ ಅಣ್ಣ.
ಬೇರೆ ಕಡೆ ಅಲ್ಲೇ?
ರಾಮದುರ್ಗ.
ರಾಮದುರ್ಗ ರಾಮದುರ್ಗನಾ?
ರಾಮದುರ್ಗ. ಹ್ಞೂ.
ಹಾಂ ಹಾಂ, ಸರಿ ಸರಿ. ವಿಡಿಯೋ ಹಾಕಬೇಡ ಇನ್ನೊಂದು ಸಲ, ಓಕೆನಾ?
ಹಾಂ, ಆಯ್ತು ಆಯ್ತು, ಓಕೆ ಅಣ್ಣ.
ಸರಿ.
ಎಲ್ಲಿಗೆ?